ಈ ಹಣ್ಣು ನಾವು ಸ್ಕೂಲ್ ಇದ್ದಾಗ ಸ್ಕೂಲ್ ಮಾರಾಕ್ ಬರ್ತಿದ್ವು. ಒಂದು ರೂಪಾಯಿಗೆ ಎರಡು ರೂಪಾಯಿಗೆ ಅಂತ ತಗೊಂತಿದ್ವಿ ನಾವು ಸ್ಕೂಲ್ ಇದ್ದಾಗ. ಭಾರಿ ಹಣ್ಣು ಅಂತ ಹೇಳ್ತಿದ್ರು ನಮ್ಮ ಕಡೆ ಎಲ್ಲ. ನಿಮ್ಮ ಕಡೆ ಏನಂತ ನೋಡ್ರಿ, ಒಳ್ಳೆ ಮೆಮೊರಿ. ನಾವೆಲ್ಲ ಒಂದು ಒಂದು ರೂಪಾಯಿ ಕೊಟ್ಟರೆ ಕೊಡ್ತಾರೆ. ಒಂದು ಇಷ್ಟು ದೊಡ್ಡ ಒಂದು ಮುಚ್ಚಳಿಕೆ ಡಬ್ಬಿ ಮಾಡ್ತಾರೆ, ಆ ಡಬ್ಬಿ ತುಂಬ ಹಾಕ್ತಾರೆ. ಸಂಕ್ರಾಂತಿ ಸ್ಪೆಷಲ್ ಎಲ್ಲ ಬೆಂಗಳೂರು ಸಂಕ್ರಾಂತಿಗೆ ಗೆಣಸು ಶೇಂಗಾ ಬೇಯಿಸ್ತಾರೆ.
Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ, ಅಂದರೆ ಇದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನದ ವ್ಲಾಗು, ಅಂದರೆ ಇವತ್ತಿನ ವ್ಲಾಗು. ಸೊ ಏನಪ್ಪ ಅಂತ ಹೇಳಿದರೆ, ಮಾರನೇ ದಿನ ಸಂಕ್ರಾಂತಿ ಇರೋದ್ರಿಂದ ತರಕಾರಿ ಎಲ್ಲ ಬೇಕಿತ್ತಲ್ಲ. ನಮ್ಮ ಕಡೆ ಅಂದ್ರೇ ಸಂಕ್ರಾಂತಿ ಅಂದ್ರೆ ಈ ಥರ ಎಲ್ಲ ವೆರೈಟಿ ತರಕಾರಿ ಎಲ್ಲ ಬೇಕು. ಹಾಗಾಗಿ ತರಕಾರಿ ಬಂದಿದ್ವು. ಸೊ ಹೋಗಿ ತರಕಾರಿ ಅಂದರೆ ಅವರೆಕಾಯಿ ಎಲ್ಲ ಎತ್ಕೊಬಂದೆ ನೋಡಿರಿ. ಕೊತ್ತಂಬರಿ ಕರಿಬೇವು ಎಲ್ಲ ತಗೊಬಂದು ಒಂದು ಸಪ್ರೇಟ್ ಸಪ್ರೇಟ್ ಮಾಡಿ ಬಿಡಿಸಿಟ್ಟು, ಸೊ ಇನ್ನೊಂದು ನಮ್ಮ ಮನೆಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತಲ್ಲ, ಸೊ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು.
ಈ ಹಣ್ಣು ನಾವು ಸ್ಕೂಲ್ನಾಗ ಇದ್ದಾಗ ಸ್ಕೂಲ್ ಮುಂದೆ ಮಾರಾಕ್ ಬರ್ತಿದ್ವು. ಒಂದ್ ರೂಪಾಯಿಗೆ ಎರಡು ರೂಪಾಯಿಗೆ ಅಂತ ತಗೊಂತಿದ್ವಿ ನಾವು ಸ್ಕೂಲ್ನಾಗ ಇದ್ದಾಗ. ಭಾರಿ ಹಣ್ಣು ಅಂತ ಹೇಳ್ತಿದ್ರು ನಾವು ನಮ್ಮ ಕಡೆ ಎಲ್ಲ. ನಿಮ್ಮ ಕಡೆ ಏನಂತಾರ ನೋಡ್ರಿ. ಒಳ್ಳೆ ಮೆಮ್ರಿ. ನಾವೆಲ್ಲ ಒಂದ್ ಎಷ್ಟ ಒಂದ್ ರೂಪಾಯಿ ಕೊಟ್ರೆ ಇಷ್ಟ ಹಾಕೊಂಡ್ ಕೊಟ್ರಿ ಸಣ್ಣ ಸಣ್ಣ.
ಒಂದು ರೂಪಾಯಿಗೆ ಹತ್ತು ಇಪ್ಪತ್ತು ಕೊಡೋರು.
ಒಂದ್ ಇಷ್ಟ ಇಷ್ಟ ದೊಡ್ಡದೊಂದ್ ಮುಚ್ಚುಳ್ಕಿ ತರ ಡಬ್ಬಿ ಮಾಡ್ಕೊಂಡ್ರ, ಆ ಡಬ್ಬಿ ತುಂಬಾ ಹಾಕಾರ.
ತೊಗೊಂಡೇನು?
ಬೇಡ, ಹುಳಿ ಇರ್ತಾವ, ಒಂದ್ ಕೋಲ್ಡ್ ಆಗೈತಿ. ಇದ್ ನೋಡ್ರಿ ಸಂಕ್ರಾಂತಿ ಸ್ಪೆಷಲ್. ಇಲ್ಲೆಲ್ಲ ಬೆಂಗಳೂರ ಸಂಕ್ರಾಂತಿಗೆ ಗೆಣಸು ಶೇಂಗಾ ಬೇಯಿಸ್ತಾರ.
ಸೊ ಅದಾದಮೇಲೆ ಮಾರನೇ ದಿನಕ್ಕೆ ನಮ್ಗೆ ಅಂದ್ರೆ ರೊಟ್ಟಿ ಚಪಾತಿ ಎಲ್ಲ ಮಾಡ್ತೀವಿ. ಹಾಗಾಗಿ ಶೇಂಗಾ ಚಟ್ನಿ ಕಂಪಲ್ಸರಿ ಬೇಕೇ ಬೇಕು. ಸೊ ನೈವೇದ್ಯಕ್ಕೂ ನಾವು ಅದನ್ನ ಮಾಡ್ತೀವಿ. ಹಾಗಾಗಿ ಜೊತೆಗೆ ಇಡ್ತೇವಲ್ಲ, ಅದಕ್ಕೆ ಶೇಂಗಾ ಎಲ್ಲ ಹುರ್ಕೊಂಡು ಮತ್ತು ಕುಸ್ರಳ್ಳು ಮಾಡೋಕ್ಕೂ ಶೇಂಗಾ ಬೇಕಿತ್ತಲ್ಲ. ಸೊ ಎರಡು ಆಕತಿ ಅಂಥೇಳಿ ಹಿಂದಿನ ದಿನವೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಆದಮೇಲೆ ಸಂಜೆಗೆ ಇದನ್ನು ಮಾಡ್ಕೊತಾ ಇದ್ದೆ ನೋಡಿರಿ. ಶೇಂಗಾ ಫಸ್ಟ್ ಹುರಿದ್ಬಿಟ್ರೆ ಸ್ವಲ್ಪ ಹುರ್ಕೊಂಡ್ರೆ ಅದನ್ನ ಸಪ್ರೇಟಾಗಿ ಒಂದಿಷ್ಟು ಕುಸ್ರಳ್ಳು ಮಾಡಕ್ಕೆ ಒಂಚೂರು ತೆಗೆದಿಡೋಣ. ಅದಾದಮೇಲೆ ಒಂಚೂರು ಚಟ್ನಿ ಒಂಚೂರು ರೆಡಿ ಮಾಡ್ಕೊಂಡ್ರೆ ಆತು ಅಂಥೇಳಿ ಶೇಂಗಾ ಚಟ್ನಿ ಮಾಡಾಕುಂತಿದ್ದೆ ನೋಡಿರಿ. ನಾಳೆಗೆ ನಾಳೆ ವಿಡಿಯೋದಾಗ ಗೊತ್ತಾಕತಿ ನಮ್ಮ ಮನ್ಯಾಗ ಸಂಕ್ರಾಂತಿಗೆ ಏನೇನೆಲ್ಲ ನಾವು ಮಾಡ್ತೀವಿ ಅಂತ ಹೇಳಿ. ಸೊ ಇದು ಸಂಕ್ರಾಂತಿ ಪ್ರಿಪ್ರೇಷನ್ ಪ್ರಿಪ್ರೇಷನ್ ಅಂತಲೇ ಹೇಳ್ಬೋದು, ಸಂಕ್ರಾಂತಿ ಹಬ್ಬದ ಹಿಂದಿನ ದಿನದ್ದು. ಸೊ ಮತ್ತು ನೋಡಿರಿ ಈ ಥರ ಎಲ್ಲ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡೆ. ಕೊತ್ತಂಬರಿ ಕರಿಬೇವು ಅಂತೂ ಬೆಳಗ್ಗಿನ ಫ್ರೆಶ್ ತೊಗೊಬಂದಿದ್ದೆ ಅಂತ ಹೇಳಿ ಏನು ಮಾಡಿದೆ, ಒಂದು ಸ್ವಲ್ಪ ಹೊತ್ತು ಎರಡೂ ನೀಟಾಗಿ ತೊಳೆದು ಸ್ವಲ್ಪ ಹೊತ್ತು ಆರಿ ಆರಿ ಹಾಕಿದ್ದೆ. ಅದು ಒಣ ಇದ್ರೇ ಚಲೋ ಆಕತಿ, ಹಸಿ ಹಸಿ ಹಾಕಿದ್ರೆ ಮತ್ತು ಒಂಥರ ಬೂಸ್ಟ್ ಬಂದಂಗೆ ಆಗ್ಬಿಡ್ತೈತಿ. ಒಣ ಪೌಡ್ರಲ್ಲ, ಕಡ್ಲೆ ಚಟ್ನಿ ಅಂತ ಹೇಳಿದ್ರೆ ಒಣ ಪೌಡ್ರಲ್ಲ, ಹಾಗಾಗಿ ಆದಷ್ಟು ಅದನ್ನ ಒಣಗಿದ್ದು ಹಾಕಿದ್ರನ ಚಲೋ. ಕೊತ್ತಂಬರಿನೂ ಮತ್ತು ಫ್ರೆಶ್ ಅಂತ ಅನಿಸ್ತೈತಲ್ಲ, ಹಂಗಾಗಿ ಅದನ್ನೂ ಹಾಕಿರ್ತೇನೆ ನಾನು. ಅದಾದಮೇಲೆ ಒಂಚೂರು ಒಂದು ಎಷ್ಟು ಸಾಧ್ಯನೋ ಅಷ್ಟು ಖಾರ ಖಾರ ಎಷ್ಟು ಬೇಕು ಅಷ್ಟು ಖಾರದ ಪುಡಿ ಒಂಚೂರು ಹಾಕ್ಯಣದು. ನಮ್ದಂತೂ ಬ್ಯಾಡಗಿ ಮೆಣ್ಸಿನ್ಕಾಯಿ ಅಷ್ಟು ಖಾರ ಅಂತ ಅನ್ಸೋದಿಲ್ಲ, ಒಂದು ಲೆಕ್ಕಕ್ಕೆ ಹಾಕಿದೆ. ಆಮೇಲೆ ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ಒಂದು ರೌಂಡ್ ಮಿಕ್ಸಿ ಅಂತೂ ಮಾಡ್ಕೊಂಡೆ. ಒಂದು ಸ್ವಲ್ಪ ದಡ್ರ ಬಡ್ರ ಅಂದರೆ ಕಾಳು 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 ಇದ್ರನ ಶೇಂಗಾ ಚಟ್ನಿ ಚಲೋ. ಇದಕ್ಕೆ ಊರ ಕಡೆ ಎಲ್ಲ ಏನು ಮಾಡ್ತಾರೆ, ಪುಟಾಣಿ ಕೂಡಿಸ್ತಾರೆ. ನಾ ಪುಟಾಣಿ ಏನು ಕೂಡಿಸಲ್ಲ, ನಮ್ಮ ಮನೆಗೆ ಇಷ್ಟಪಡಲ್ಲ, ರಾಜುನೂ ಇಷ್ಟಪಡಲ್ಲ, ನಾನು ಇಷ್ಟಪಡಲ್ಲ. ಹಾಗಾಗಿ ಬರೀ ಶೇಂಗಾದಷ್ಟು ಚಟ್ನಿ ಮಾಡ್ಕೊಂಡೆ ನೋಡಿರಿ. ಜೊತೆಗೆ ಒಂಚೂರು ಕುಸ್ರಳ್ಳಿಗೂ ತೆಗೆದಿಟ್ಟೆ. ಸೊ ಅದನ್ನ ಕುಸ್ರಳ್ಳೆಲ್ಲ ರೆಡಿ ಮಾಡಿಟ್ಟು ಆಮೇಲೆ ಚಟ್ನಿಗೂ ರೆಡಿ ಮಾಡಿದೆ. ಅದಾದಮೇಲೆ ಮತ್ತು ನೈಟಿಗೆ ಅಡುಗೆ ಏನಾದ್ರು ಮಾಡ್ಕೋಬೇಕಿತ್ತಲ್ಲ, ಹಾಗಾಗಿ ಚೌಳಿಕಾಯಿ ಪಲ್ಯ ಮಾಡಿದೆ. ಸೊ ರೊಟ್ಟಿ ಎಲ್ಲ ಮಾಡಿಟ್ಟಿದ್ದೆ, ಹಾಗಾಗಿ ಚೌಳಿಕಾಯಿ ಪಲ್ಯ, ರೊಟ್ಟಿ ಸೊ ಎಲ್ಲ ಮಾಡ್ಕೊಂಡೆ ನೋಡಿರಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಹಂಗೆ ಅಂದ್ರೆ ನೋಡಾಕಂತಿದ್ರೆ ಹೇಳ್ತೀನಿ. ಸೊ ನೀವು ಲೈಕ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ ಅದರಿಂದ ನಮಗೆ ಏನು ಬೆನಿಫಿಟ್ ಇಲ್ಲ. ಬಟ್ ಏನಂತ ಹೇಳಿದರೆ ಲೈಕ್ ಮಾಡಿದರೆ ನಮ್ಗೊಂಚೂರು ಖುಷಿ ಬರ್ತೈತಿ, ನಮ್ಮ ವಿಡಿಯೋಕ್ಕೆ ಇಷ್ಟು ಲೈಕ್ ಬಂತು, ಇಷ್ಟು ಕಮೆಂಟ್ ಬಂತು, ಸೊ ನಾವು ಮಾಡಿದ ವಿಡಿಯೋದಲ್ಲಿ ಏನೇನು.
ಏನು ಮಾಡಕ್ಕುಂತಿ ಇಲ್ಲಿ?
ರಸಮ್, ಕ್ವಿಕ್ ರಸಮ್. ಫಸ್ಟ್ ಕಾಳು ಮೆಣಸು ಒಂದು ಸ್ವಲ್ಪ ಜೀರಿಗೆನ ಹಿಂಗೆ ಡ್ರೈ ಆಗಿ ಹುರ್ಕೊಂಬಿಟ್ಟು ಪುಡಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ನಂಗೆ ನೆಗಡಿ ಆಗೈತಿ ಅಂತ ಅಂದಿದ್ಕ
ಹ್ಞೂ
ಗಂಟ್ಲ ಎಲ್ಲ ಸ್ವಚ್ಛ ಆಗಲಿ ಅಂತ ಹೇಳಿ ಒಂದು ಕ್ವಿಕ್ಕಾಗಿ ಒಂದು ರಸಮ್ ಮಾಡೋದಂತ ನೋಡ್ರಿ. ಹೆಂಗೆ ಮಾಡೋದು ನನಗೂ ಗೊತ್ತಿಲ್ಲ, ಹೇಳ್ತಾರ ನೋಡೋಣ ಬರ್ರಿ. ಹ್ಞೂ ಜೀರ್ಗಿ, ಎಣ್ಕಾಯಿ ಹತ್ಲೆ ಜೀರ್ಗಿ, ಸಾಸ್ವಿ.
ಸ್ವಲ್ಪ ಜೀರಿಗೆ ಹಾಕಿ,
ಹ್ಞೂ ಇನ್ನೊಂದು ನಾಲ್ಕು ಹಾಕು, ಜೀರಿಗೆ ಹಾಕು.
ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ,
ಹ್ಞೂ
ಕರಿಬೇವು, ಮೆಣಸಿನ್ಕಾಯಿ ತೊಗೊಳ್ಳಿ,
ಹ್ಞೂ ಹಿಂಗೆ ಹಾಕು.
ಸ್ವಲ್ಪ ಹಿಂಗು, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ
ಹ್ಞೂ ಇದೊಂದು ಹಾಕ್ರಿ.
ಸಾಕು ಸುಮಾರು
ಹ್ಞೂ
ಇಷ್ಟು ಹಾಕಿ ಇದು ಫ್ರೈ ಆದಮೇಲೆ ಸ್ವಲ್ಪ ಈರುಳ್ಳಿ,
ಹ್ಞೂ ಒಂದು ಸಣ್ಣದೊಂದು ಈರುಳ್ಳಿ.
ಹ್ಞೂ
ಹ್ಞೂ
ಸ್ವಲ್ಪ ಹಾಗೆ ಆದಮೇಲೆ
ಹ್ಞೂ
ಸ್ವಲ್ಪ ಟೊಮೆಟೊ ಭಾಳ ಹಾಕೋದು
ಯಾಕೆ ಹಾಕೋದು? ಎಷ್ಟು ಫ್ರೈ ಆಕತ್ತೆ.
ಸುಮ್ಮನೆ ಫ್ರೈ ಆಗ್ಬೇಕು. ಒಂದು ಸ್ವಲ್ಪ ಬಾಯಿ ಮುಚ್ಚಿ ಫ್ರೈ ಮಾಡಿಸ್ಬೇಕು.
ಏನೇನದು?
ಕರಿಮೆಣಸು ಜೀರಿಗೆ ಹುರಿದಿದ್ದು ಹಿಂಗೆ ಸಣ್ಣಗೆ ಹಿಂಗೆ ಸಣ್ಣಗೆ ಪುಡಿ ಮಾಡ್ಕೊಂಡು, ಇದೇ ಮೇನ್ ಫ್ಲೇವರ್ ಅಂದರೆ ಇದೆ. ಒಂದು ಸ್ವಲ್ಪ ಅರಿಶಿನ ಪುಡಿ,
ಹ್ಞೂ
ಇದು ನಮ್ಮದು ಸ್ಪೆಷಲ್ ಬ್ಯಾಡಗಿಂದ ತಂದದ್ದು ಮಸಾಲ ಪುಡಿ, ಧನಿಯಾ ಪುಡಿ, ಇದೊಂಚೂರು ಹಾಕಿ, ಆಮೇಲೆ ಒಂಚೂರು ಎಮ್ ಟಿ ಆರ್ದು ರಸಂ ಪೌಡ್ರ್ ಬೇಕಂದ್ರೆ ಹಾಕಿರ್ರಿ, ನಮಗೆ ಬೇಕಾ ನಾವು ಹಾಕ್ಯಂತೀವಿ, ನಿಮಗೂ ಬೇಕಂದ್ರೆ ಹಾಕಿರ್ರಿ.
ಹ್ಞೂ ರಸಂ ಪೌಡ್ರ್. ಹ್ಞೂ ಹ್ಞೂ
ಇಷ್ಟು ಹಾಕ್ಯಂದು ಫ್ರೈ ಮಾಡಿ
ಹ್ಞೂ
ಹಾಕೊಂಬಿಟ್ಟು ಆಮೇಲೆ ನೀವು ಎಷ್ಟು ಜನ ಇದ್ದೀರಿ ಅದ್ರ ಮೇಲೆ ಅಳತೆ ಮಾಡ್ಕೊಂಡು ನೀರು ಹಾಕೋರಿ. ಇಷ್ಟು ಹಾಕೊಂಬಿಟ್ಟು ಚೆನ್ನಾಗಿ ಬಾಯ್ಲ್ ಆಗಲಿ. ಸ್ವಲ್ಪ ಬೇಕಂದ್ರೆ ಕೊತ್ತಂಬರಿ ಹಾಕಿರಿ, ಈಗ ಟೇಸ್ಟ್ ಹಿಡಿತದೆ. ಖಾರ ಪುಡಿ ಹಾಕ್ಬಿಟ್ರೆ ನಾವು ಹಾಕ್ಯಂತೀವಿ, ನಮಗೆ ಬೇಕು ಖಾರ. ಖಾರ ಪುಡಿ ಹಾಕೊಂಬಿಟ್ಟು ಕಲಸಿ ಸ್ವಲ್ಪ ಹೊತ್ತು ಫುಲ್ಲು ಕುದಿ ಬರಲಿ, ಕುದಿ ಬರೋವರೆಗೂ ಹಂಗೆ ಬಿಡ್ಬೇಕು. ಇದೆಲ್ಲ ಇನ್ನೂ ಚೆನ್ನಾಗಿ ಬರ್ತದೆ ಸುಮಾರು. ಆಮೇಲೆ ತಪ್ಪ
ಹ್ಞೂ
ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಹಾಕಿ, ಇವಾಗ ನಮ್ಮದು ಮೇನ್ ಇಂಗ್ರೀಡಿಯೆಂಟ್ ಇದು ತೋರಿಸಿದ್ದೆ, ಕಾಳು ಮೆಣಸು ಜೀರಿಗೆ ಪುಡಿ.
ಹ್ಞೂ
ಹುರಿದು ಕೊಟ್ಟಿರುವ ಕಾಳು ಮೆಣಸು ಮತ್ತು ಜೀರಿಗೆ ಪುಡಿ, ಹುರಿದು ಕೊಟ್ಟಿರುವ ಕಾಳು ಮೆಣಸಿನ ಪುಡಿ,
ಎರಡು ಹುರ್ಕೊಂಡು ಆಮೇಲೆ ಕುಟ್ಕೊಂಡ್ರ
ಇದೇ ಮೇನ್ ಇಂಗ್ರೀಡಿಯೆಂಟ್. ಇದ್ರ ಮೇಲೆ ಟೇಸ್ಟ್ ಬರೋದಿಗೆ. ಸರಿ ಸಾಕು.
ಮ್ಯಾಲೆ ಒಂಚೂರು ಕೊತ್ತಂಬರಿ.
ಇಷ್ಟು ಮಾಡಿಬಿಟ್ಟು
ಹ್ಞೂ ಗಾರ್ ಬಳಗೈತೆ, ಮಸ್ತಾಗೈತೆ.
ಗಂಟ್ಲೆಲ್ಲ ಗಂಟ್ಲೆಲ್ಲ ಕ್ಲೀನ್ ಆಕತ್ ನೋಡು ಹಂಗೆ.
ಹ್ಞೂ ಅಲ್ಲ, ಸ್ವಚ್ಛ ಆಕತ್ ನನ್ನ ಗಂಟ್ಲಂಗಾರ ಇವತ್ತು.
ಹಸಿ ಹಸಿದು ಹಂಗೆ ಕುಡಿಬೇಕು ಇದನ್ನ ರಸಮ್ ಸೂಪರ್ ಆಗಿದೆ.
ಹ್ಞೂ ಪೆಪ್ಪರ್ ಐತಲ್ಲ, ಹಾಗಾಗಿ ಕ್ಲೀನ್ ಆಗತ್ತೆ.
ಹುರಿದು ಕೊಟ್ಟಿರುವ ಕಾಳು ಮೆಣಸು ಹಾಗೆ ಜೀರಿಗೆ ಪುಡಿ ಐತಲ್ಲ, ಅದಕ್ಕೆ ಮಸ್ತ್ ಗಂಟ್ಲೆಲ್ಲ ಕ್ಲೀನ್ ಆಕೈತಿ.
ಹ್ಞೂ ಹ್ಞೂ ಹ್ಞೂ
ಲೋ ಫ್ಲೇಮ್ನಾಗ ಹಂಗೆ ಕುದಿಸ್ಬೇಕು ನೋಡಿ, ಮಸ್ತ್ ಕುದಿತೈತೆ.
ಕೊತ್ತ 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 ಕುದಿಯಾಕತ್ತೈತಿ.
ಹ್ಞೂ
ಹ್ಞೂ
ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಕ್ಲೋಸ್ ಆಫ್ ಮಾಡಿಬಿಡಿ. ಆಫ್ ಮಾಡಿ ಆಮೇಲೆ ಅನ್ನಕ್ಕೆ ಹಾಕ್ಯಂದು ನಿಮಗೆ ಸ್ವಲ್ಪ ಸಂಡ್ಗಿ ಬೇಕಂತಕಿಗೆ
ಹ್ಞೂ ಅಕ್ಕಿ ಶಾಂಡ್ಗಿ
ಸಂಡ್ಗಿ ಕರ್ಕೊಂಡು ಸಂಡ್ಗಿ
ಅನ್ನದ ಜೊತೆಗೆ ಒಂದೆರಡು ಶಾಂಡ್ಗೆರ ಹಪ್ಪಳರ ಮೆಣಸಿನ್ಕಾಯರ ಇದ್ರೆ ಚಲೋ ಆಕತಿ.
ಹ್ಞೂ ಹ್ಞೂ
ನೋಡ್ರಿ ಕರ್ಗಾಯಿ.
ಕರ್ಗಾಯಿ.
ಆ, ಏನಂದ್ರ ಎಣ್ಣೆ ಮೆ ಅದು ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಹೇಳ್ತಾರ. ಬಿಸಿ ಬಿಸಿ ಅನ್ನ, ತುಪ್ಪ, ರಸ.
ನೋಡ್ರಿ, ಎಲ್ಲ ರೆಡಿ ಆಯ್ತು, ಊಟ ಮಾಡಾಕುಂತೇವಿ. ಸೊ ವಿಡಿಯೋ ನೋಡ್ರಿ, ವಿಡಿಯೋ ಫುಲ್ ವಾಚ್ ಮಾಡಿರಿ, ಗೊತ್ತಾಗತ್ತೆ ನಿಮ್ಗೆ ಸಾಂಬಾರು ಹೆಂಗೈತಿ ಏನಂತ.
ಮಸ್ತಲ್ಲ.
ಸೊ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Thank you, thank you for watching.